Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸುಮಾರು ಇಪ್ಪತ್ತೇಳು ಜನ ಪ್ರವಾಸಿಗರ ಮೇಲೆ ಅಟ್ಯಾಕ್ ಮಾಡಲಾಗಿದೆ. ಆ ಒಂದು ನಿಟ್ಟಿನಲ್ಲಿ ನಾವು ನೋಡಬೇಕಾದ್ರೆ ಇದು ಬಹಳ ದುಃಖಕರ ವಿಷಯ. ಆ ಘಟನೆಯಲ್ಲಿ ಹತರಾಗಿರುವಂತಹ ಎಲ್ಲ ಪ್ರವಾಸಿಗರಿಗೆ ಆ ದೇವರು ಆತ್ಮಕ್ಕೆ ಶಾಂತಿ ನೀಡಲಿ ಮತ್ತು ಅವರ ಕುಟುಂಬಗಳಿಗೆ ಸಹನೆ ತಾಳ್ಮೆ ನೀಡಲಿ ಎಂದು ಪ್ರಾರ್ಥಿಸುತ್ತಾ, ಈ ದಿನ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ವತಿಯಿಂದ ಈ ಮಾನ್ವಿ ನಗರದಲ್ಲಿ ಈ ಒಂದು ಪಹಲ್ಗಾಮ್ ಘಟನೆಯನ್ನ ಖಂಡಿಸುವ ನಿಟ್ಟಿನಲ್ಲಿ ಈ ದಿನ ನಾವೆಲ್ಲರೂ ಸಹ ಸೇರಿದ್ದೀವಿ. ಇಲ್ಲಿ ಅತ್ಯಂತ ಜಾಸ್ತಿ ನೋಡ್ಬೇಕಾದ್ರೆ ಆಲ್ಮೋಸ್ಟ್ ಆಲ್ ಮುಸ್ಲಿಮ್ಸ್ ಯುವಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಇತ್ತೀಚೆಗೆ ಈ ಮೂರು ದಿನಗಳಲ್ಲಿ ನಾವು ನೋಡ್ಬೇಕಾದ್ರೆ ಆತ್ಮೀಯರೇ ನೋಡಿ, ಆತಂಕವಾದಕ್ಕೆ ಯಾವುದೇ ಧರ್ಮ ಇಲ್ಲ. ಆತಂಕವಾದಿಗಳು, ದೌರ್ಜನ್ಯ ಎಸಗುವಂತ ವ್ಯಕ್ತಿಗಳಿಗೆ ಯಾವುದೇ ಧರ್ಮ ಇರಲ್ಲ, ಯಾವ ಧರ್ಮವೂ ಸಹ ಅವರಿಗೆ ಅವಕಾಶ ಮಾಡಿಕೊಡಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆಗಿರುವಂತಹ ಈ ದುರ್ಘಟನೆಯ ಹಿನ್ನೆಲೆಯಲ್ಲಿ ನಮ್ಮ ಮಧ್ಯೆ ಧಾರ್ಮಿಕ ವಿಷ ಬೀಜವನ್ನ ಬಿತ್ತುವ ಕೆಲಸ ಆಗ್ತಾ ಇದೆ. ನಾವೆಲ್ಲರೂ ಎಚ್ಚೆತ್ತುಕೊಳ್ಳಬೇಕು. ಆತ್ಮೀಯರೇ, ಈ ದಿನ ನಾವು ನೋಡ್ಬೇಕಾದ್ರೆ ಈ ಒಂದು ಘಟನೆ ನಿಜವಾಗ್ಲೂ ಬ- ಅತ್ಯಂತ ಹೀನಾಯ ಒಂದು ಘಟನೆ. ಅದು ಯಾರೂ ಸಹ ಅದಕ್ಕೆ ಸಮರ್ಥನೆ ಅಥವಾ ಅದಕ್ಕೆ ಯಾರು ಸಪೋರ್ಟ್ ಮಾಡುವಂತದ್ದು ಇಲ್ಲ. ಇಲ್ಲಿ ನಾವೆಲ್ಲರೂ ಸೇರಿರುವುದು ಭಾರತೀಯರು. ಇಲ್ಲಿ ಮುಸಲ್ಮಾನರಲ್ಲ, ಹಿಂದೂಗಳಲ್ಲ, ಕ್ರಿಶ್ಚಿಯನ್ ಅಲ್ಲ, ನಾವೆಲ್ಲರೂ ಭಾರತೀಯರು. ಹಾಗಾಗಿ ಭಾರತವನ್ನ ಪ್ರೀತಿಸುವುದು ಮತ್ತು ಆ ಭಾರತ ದೇಶಕ್ಕಾಗಿ ದುಡಿಯುವಂತ ಛಲ, ಮನಸ್ಸು ನಮ್ಮೆಲ್ಲರೂ ಸಲ್ ನಮ್ಮೆಲ್ಲರೂ ಸಹ ಇರಬೇಕು. ಆತ್ಮೀಯರೇ, ಈ ಒಂದು ರೀತಿಯಲ್ಲಿ ಇಂಥ ಘಟನೆ ಬೇರೆ ಯಾವುದೇ ದೇಶದಿಂದ ಬಂದು ದ್ರೋಹಿಗಳು ನಮ್ಮ ದೇಶದಲ್ಲಿ ನುಗ್ಗಿ ಬರ್ತಾರೆ ಮತ್ತೆ ನಮ್ಮ ದೇಶದ ಪ್ರವಾಸಿಗರ ಮೇಲೆ ಆ ದ- ದ- ದಾಳಿ ಮಾಡ್ತಾ ಇದಾರೆ ಅಂದ್ರೆ ಇದು ಬಹಳ ಒಂದು ನಾಚಿಕೆ ಒಂದು ಘಟನೆ. ಇಂಥ ಒಂದು ಘಟನೆಗೆ ನಾವೆಲ್ಲರೂ ಸಹ ನಾವೆಲ್ಲರೂ ಸಹ ಖಂಡಿಸ್ತಾ ಇದ್ದೀವಿ. ಆತ್ಮೀಯರೇ, ಇನ್ನೊಂದು ಹೇಳ್ಬೇಕಾದ್ರೆ ಈ ಘಟನೆ ಯಾಕಾಗಿ ಆಗ್ತಾ ಇದೆ? ಈಗಾಗಲೇ ನಮ್ಮ ಸಮೀರ್ ಪಾಷ ಅವರು ಹೇಳಿದ್ರು, ಅಂದ್ರೆ ಯಾವಾಗ ಚುನಾವಣೆಗಳು ಬರ್ತಾವೆ ಇಂಥ ಘಟನೆಗಳು ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆತ್ಮೀಯರೇ, ದ- ನಿಜವಾಗ್ಲೂ ಹೇಳ್ಬೇಕಾದ್ರೆ ನಮ್ಮ ರಾಜಕೀಯ ವ್ಯವಸ್ಥೆ ಏನಿದೆಯಲ್ಲ, ಈ ರಾಜಕಾರಣಿಗಳು ಯಾವ ದಿಕ್ಕಿನಲ್ಲಿ ಒಯ್ತಾ ಇದ್ದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಆತ್ಮೀಯರೇ, ಈಗ ಬಿಹಾರ್ ಚುನಾವಣೆ ಇದೆ, ಇಂಥ ಸಂದರ್ಭದಲ್ಲಿ ಈ ಘಟನೆ ಜರುಗುತ್ತದೆ. ಇದೇ ಎಂಟನೇ ತಾರೀಕಿಗೆ ಅಮಿತ್ ಶಾ ಅವರು ಗೃಹ ಸಚಿವರು ಆ ಕಾಶ್ಮೀರಕ್ಕೆ ಹೋದಾಗ ಹೇಳ್ತಾರೆ, ನಾವು ಇಲ್ಲಿ ಸಂಪೂರ್ಣವಾಗಿ ವ್ಯವಸ್ಥೆ ಮಾಡಿದ್ದೀವಿ, ಯಾವುದೇ ದುರ್ಗುಣಗಳು ಇಲ್ಲ ಅಂತೇಳಿ. ಆದ್ರೆ ಕೇವಲ ಇಪ್ಪತ್ತು ದಿನದ ಅವಧಿಯಲ್ಲಿ ನಾವು ನೋಡ್ಬೇಕಾದ್ರೆ ಇಂಥ ಒಂದು ಆ ಪೈಶಾಚಿಕ ಒಂದು ಘಟನೆ ಜರುಗ್ತಾ ಇದೆ. ಆದ್ರೆ ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕದ ಮೂರು ಜನ ಅಲ್ಲಿ ಹತರಾಗುತ್ತಾರೆ. ಆ ಎಲ್ಲ ಕುಟುಂಬಗಳಿಗೆ ನಾವೆಲ್ಲರೂ ಸಹ ಸಾಂತ್ವನ ಹೇಳುತ್ತಾ, ಇಲ್ಲಿ ಸರ್ಕಾರದ ವತಿಯಿಂದ ಅವರಿಗೆ ಸೂಕ್ತವಾದ ಭದ್ರತೆ ಮತ್ತು ಆ ಕುಟುಂಬಗಳಿಗೆ, ಅವರ ಮಕ್ಕಳಿಗೆ ಅತ್ಯುನ್ನತ ಶಿಕ್ಷಣಕ್ಕಾಗಿ ವ್ಯವಸ್ಥೆ ಮಾಡಿಕೊಡುವಂತ ವ್ಯವಸ್ಥೆ ಆಗಲಿ ಅಂತ ಒಂದು ಆಶ್ವಾಸ ಆಗಲಿ ಅಂತ ಹೇಳುತ್ತಾ.
जमा होने का मकसद एक ही है कि ऐसा आइंदा ना हो, चाहे वो हिंदू हो चाहे वो मुस्लिम्स हो। अफसोस सबको है अफसोस कि ये मुल्क में हम जो जो ये जो मुल्क सबका है, जो ये मुल्क में जो ऐसे काम हरकत नहीं होना, फिर भी इसका हमें खंडन करते। आज जमा होने का मकसद एक ही है, सबको अफसोस है, चाहे वो हिंदू हो चाहे मुस्लिम्स हो चाहे सिख हो चाहे ईसाई हो। यहाँ तक के अब तक जो घटना घटी है, अब तक आप यकीन मानो या झूठ मानो, सब परेशान है। हर।
ಜನಗಳ ಆತ್ಮಕ್ಕೆ ಶಾಂತಿ ಸಿಗಲೆಂದು ಮತ್ತು ದೇವರು ಅವರ ಕುಟುಂಬಕ್ಕೆ ದುಃಖವನ್ನು ಭರಿಸುವಂತಹ ಶಕ್ತಿಯನ್ನು ನೀಡಲೆಂದು ನಾವೆಲ್ಲರೂ ಕೂಡ ಇವತ್ತು ಈ ಒಂದು ಕ್ಯಾಂಡಲ್ ಮಾರ್ಚ್ ಅನ್ನ ಆಯೋಜಿಸಿದ್ದೇವೆ. ಈ ಒಂದು ಕೃತ್ಯವನ್ನು ಎಸಗಿರುವಂತಹ ಜಾತಿ, ಧರ್ಮ, ಮನುಷ್ಯತ್ವ ಇಲ್ಲದಂತಹ ಭಯೋತ್ಪಾದಕರನ್ನ ಮತ್ತು ಇದರ ಇದರ ಹಿಂದೆ ಇರುವಂತಹ ಭಯೋತ್ಪಾದಕ ಸಂಚ ಸಂಘಟನೆಯನ್ನ ಕೇಂದ್ರ ಸರ್ಕಾರವು ದಯೆ ಇಲ್ಲದೆ ಕೊಲ್ಲುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಅದರ ಜೊತೆಯಲ್ಲಿಯೇ ನಾವೆಲ್ಲ ನಾವೆಲ್ಲರೂ ನೋಡ್ತಾ ಇದ್ದೇವೆ, ಈಗಾಗಲೇ ನಮ್ಮ ಮೌಲಾನಾ ಸಾಬ್ ಕೂಡ ಹೇಳಿದ್ರು, ಕೇಂದ್ರ ಸರ್ಕಾರವು ಇಂಡಸ್ ವಾಟರ್ ಟ್ರೀಟಿ ವೀಸಾವನ್ನ ಮತ್ತೆ ಅದೇ ರೀತಿಯಾಗಿ ಕ್ರಾಸ್ ಬಾರ್ಡರ್ ಸೇವೆಯನ್ನ ಸ್ಥಗಿತಗೊಳಿಸಿದೆ. ಇದು ಒಂದು ಸ್ವಾಗತಾರ್ಹ ಕ್ರಮ. ಅದರ ಜೊತೆಯಲ್ಲಿಯೇ ನಮ್ಮ ದೇಶದಲ್ಲಿ ಸೈನ್ಯದಲ್ಲಿರುವಂತಹ ಖಾಲಿ ಹುದ್ದೆಗಳನ್ನ ಭರಿಸುವುದರ ಮೂಲಕ, ಆ ಒಂದು ಖಾಲಿ ಹುದ್ದೆಗಳನ್ನ ಭರಿಸುವುದರ ಮೂಲಕ ನಿಯೋಜನೆಗೊಂಡಿರುವಂತಹ ಸೈನಿಕರನ್ನ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸ್ಥಳಗಳಲ್ಲಿ ನಿಯೋಜಿಸುವುದರ ಮೂಲಕ ಇಂತಹ ಕೃತ್ಯಗಳು ಮತ್ತೊಮ್ಮೆ ಮರುಕಳಿಸದಂತೆ ನೋಡಿಕೊಳ್ಳುವಂತಹ ಕೆಲಸವೂ ಕೂಡ ಕೇಂದ್ರ ಸರ್ಕಾರ ಮಾಡಬೇಕು.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.